ಇವಳು ನೋಡಿ ಅಪ್ಪನ ದೃಷ್ಟಿ ತೆಗಿತಾಳೆ. ಪದೇ ಪದೇ ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಡುತ್ತೆ ಅನಿಸ್ತಾ ಇರೋದಿತ್ತು. ಕಲೆಕ್ಷನ್ ಮಕ್ಕಳದ್ದು ಕೂಡ ಶೂಸ್ ಎಲ್ಲ.
ಏ ಅಲ್ಲೆಲ್ಲ ಇಲ್ಲಿ.
ಇಲ್ಲಿ ಬಾ, ಎಂತ ಹೋದ್ಲೆ ಬಾ ಈಗ. ಚಿಚ್ಚು. Hello friends, welcome back to my channel. Friends, ಇವತ್ತು ನಾವು ಮ್ಯಾಂಗ್ಳೂರ್ ಕಡೆ ಹೊರಟಿದ್ದೀವಿ. ಹಾಗೆ ವ್ಲಾಗ್ ಕೂಡ ಇವಾಗ ಶುರು ಮಾಡಿಕೊಂಡೆ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಫ್ರೆಂಡ್ಸ್ ನೋಡಿ, ಇವತ್ತಿನ ನನ್ನ ಔಟ್ಫಿಟ್ ಈ ಥರ ಇದೆ. ಒಂಥರ ಪರ್ಪಲ್ ಕಲರ್ ಟಾಪ್ ಆ್ಯಂಡ್ ಅದ್ರ ಜೊತೆ ಒಂದು ಬ್ಲ್ಯಾಕ್ ಪ್ಯಾಂಟ್ ಇರ್ತಾರೆ. ಈ ಟಾಪನ್ನು ನಾನು ಒಂದೆರಡು ಸತಿ ವೇರ್ ಮಾಡಿದ್ದೀನಿ. ನಮ್ಮ ಯಜಮಾನರು ಅರ್ಧಂಬರ್ಧ ರೆಡಿಯಾಗಿ ಇಲ್ಲಿ ಹೋಗ್ತಾ ಇದ್ದಾರೆ, ಇನ್ನೂ ರೆಡಿ ಆಗಿಲ್ಲ ಅವರು. ಸೊ ಪಾಪು ಆಲ್ರೆಡಿ ರೆಡಿ ಆಗಿದ್ದಾಳೆ. ಸೊ ಎಲ್ಲೆಲ್ಲಿ ಹೋಗ್ತೀವಿ ಏನು ಎತ್ತ ಅಂತ ಹೇಳ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಶೇರ್ ಮಾಡ್ತೀನಿ. ಸೊ ಅವರು ಗೇಟು ಅಲ್ಲೇನೋ ಕಟ್ಟಕ್ಕೆ ಹೋಗ್ತಾ ಇದ್ದಾರೆ ಪಂಪಿದ್ದು. ಆ್ಯಂಡ್ ಇವಳು ಇಲ್ಲಿದ್ದಾಳೆ ನೋಡಿ, ಅವಳ ಅಜ್ಜನಿಗೆ ಬಾಯಿ ಹೇಳ್ತಿದ್ದಾಳೆ. ಮಾವ ಇಲ್ಲಿದ್ದಾರೆ, ಇಲ್ಲಿ ಹೋಗ್ತಾ ಇದ್ದಾರೆ ನೋಡಿ. ಅಜ್ಜಂಗೆ ಟಾಟಾ ಹೇಳಿದ್ಯಾ? ಹ್ಞೂ ಬನ್ನಿ ಹೋಗೋಣ. ಸಮಯ ಇವಾಗ 10:45. ಬಾ, ಹಂಗೆ ಹಂಗೆ ಮಾಡಿದ್ರೆ ಕಟ್ಟಕ್ಕು ಏನಾದರೂ ಮಾಡ್ತಿರ್ತಾಳೆ ಈ ಥರ ಡ್ರೆಸ್ ಎಳಿಯೋದು ಅಲ್ಲೆಲ್ಲಿ. ರಬ್ಬರ್ ಬ್ಯಾಂಡೆಲ್ಲೋ ಕಾಣೆ ಮಾಡಿಟ್ಟಿದ್ದಾಳೆ. ಹ್ಞೂ, ಧೂಳಿದ್ದು ಮುಟ್ಟಡ ಜನ. ಹ್ಞೂ ತಗೋ. ಇಲ್ಲ ಹತ್ತಡ, ಒಂದು ನಿಮಿಷ. ಅಪ್ಪ ನೀರು ಬೇಕಾ? ಹಾಂ, ನಾವಿನ್ನು ಹೊರಡೋದು ಫ್ರೆಂಡ್ಸ್, ಇವಳದೇನೋ ಮುಗಿತಾ ಇಲ್ಲ.
ಗಾಡಿ ಸರ್ವಿಸ್ ಆಗಿ ಫುಲ್ ಕ್ಲೀನ್ ಆಗಿದೆ. ಅಲ್ಲಿ ಇಲ್ಲಿ ತಿಂದು ಕ್ಲೀನ್ ಆಗಿ ಇಟ್ಕೋಬೇಕು.
ನೋಡಿ ಫ್ರೆಂಡ್ಸ್, ನಾವು ಬಂದರೆ ಎಲ್ಲ ಗಲೀಜು ಮಾಡ್ತೀವಂತೆ, ಎಲ್ಲ ಕಸ ಹಾಕ್ತೀವಿ ಅಂತ ಬೈತಾರೆ ಫ್ರೆಂಡ್ಸ್.
ಅಲ್ಲಿ ಇಲ್ಲಿ ಅದು ಸಿಪ್ಪೆ ಇರೋ ಕಡಲೆ ಬೇಕು ಅಂತ ಹೇಳೋದು.
ಹಲೋ, ಅದು ನಿಂಗಳೆ ನಿಂಗಳೆ ಎಂತದ್ರು. ಇವಳು ನೋಡಿ ಅಪ್ಪನ ದೃಷ್ಟಿ ತೆಗಿತಾಳೆ. ಸೂಪರ್.
ಕಸ ಮಾಡೋದು ನಾವಂತೆ. ನಮ್ಮನ್ನೆಲ್ಲಾದ್ರೂ ಕರ್ಕೊಂಡೋದ್ರೆ ಕಾರ್ ಪೂರ್ತಿ ಕಸ ಆಗತ್ತೆ ಅಂತ ಬೈತಾರೆ ಯಾವಾಗ್ಲೂ. ಇವಾಗ ಸರ್ವಿಸ್ ಮೊನ್ನೆ ತಾನೇ ಮಾಡಿಸ್ಕೊಂಡು ಬಂದಿದ್ದಾರೆ, ಫುಲ್ ಕ್ಲೀನ್ ಆಗಿದೆ. ಬರೋವಾಗ ಯಾವ ಥರ ಇರುತ್ತೆ ನೋಡೋಣ ಫ್ರೆಂಡ್ಸ್.
ಏಯ್, ವಿಂಡೋ ತೆಗೆಡ, ಧೂಳು ಬತ್ತು.
ಧೂಳು ಬತ್ತು ಕ್ಲೀನ್ ಕಿಸ್ನಪ್ಪ. ಬನ್ನಿ ಫ್ರೆಂಡ್ಸ್, ಹೋಗೋಣ ಹೋಗೋಣ ನಾವಿನ್ನು. ಇವಾಗ ಇಲ್ಲಿ ಊಟ ಮಾಡೋಣ ಅಂತ ಬಂದಿದ್ದೀವಿ, ಆಶೀರ್ವಾದ್ JRC ಜೋಳದ ರೊಟ್ಟಿ ಸೆಂಟರ್ ಅಲ್ಲಿಗೆ. ಸೊ ಆರ್ಡರ್ ಮಾಡಿದ್ದೀವಿ, ನಮ್ಮ ಊಟ ಬರಬೇಕೇನ, ಊಟ ಮಾಡಿಬಿಟ್ಟು ಆಮೇಲೆ ಬೇರೆ ಕಡೆ ಹೋಗೋದು. ಇದ್ದಾರೆ. ನಾವಿವಾಗ ಬಂದಿರೋದು ಆಶೀರ್ವಾದ್ ಜೋಳದ ರೊಟ್ಟಿ ಸೆಂಟರ್ ಅಂತ ಇದೆಯಲ್ವ, ಇದನ್ನು ಮುಂಚೆಯೂ ಕೂಡ ತೋರಿಸಿದ್ದೀನಿ ನಮ್ಮ ಬ್ಲಾಗಲ್ಲಿ. ಹಾಗೆ ಇವತ್ತು ಇಲ್ಲಿ ಮಧ್ಯಾಹ್ನ ಊಟ, ನಾವು ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತೀವಿ ಅಂತಂದರೆ ಮೋಸ್ಟ್ ಆಫ್ the time ಇಲ್ಲಿಗೇ ಬರ್ತೀವಿ. ಯಾಕೋ ನಮ್ಗೆ ಇದು ಊಟ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಫಸ್ಟ್ ಬಂದ ನಂತರ ಏನೋ ಗೊತ್ತಿಲ್ಲ, ಇಲ್ಲಿ ತುಂಬ ಇಷ್ಟ ಆಗಿಬಿಟ್ಟು ಪದೇ ಪದೇ ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಡುತ್ತೆ ಅನಿಸ್ತಾ ಇರುತ್ತೆ. ಹಾಗಾಗಿ ಬಂದಿದ್ದ ತಕ್ಷಣವೇ ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಾವು ಮನೆಯಿಂದ ಹೊರಟಾಗಲೇ 10:45 ಹತ್ರ ಆಗಿತ್ತು. ಆಮೇಲೆ BC ರೋಡಲ್ಲೂ ಒಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ 12:30 12:45 ಹತ್ತತ್ರ ಆಗಿತ್ತು. ಸರಿ, ಇನ್ನು ಊಟ ಮಾಡಿಕೊಂಡೇ ಹೋಗೋಣ ಅಂತ ಇಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ನಾವು ಹೊರಟ್ವಿ. ಹಾಗೆ ಇಲ್ಲಿ ಅಂತೂ ಬೇಳೆ ಒಬ್ಬಟ್ಟಂತೂ ಸಖತ್ತಾಗಿರುತ್ತೆ ಆಯಿತಾ, ಅದನ್ನಂತೂ ಮಿಸ್ ಮಾಡಲೇಬೇಡಿ. ತುಂಬ ಚೆನ್ನಾಗಿ ಮೆತ್ತಗಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಪಾಪು ಕೂಡ ತುಂಬ ಇಷ್ಟ ಆಯಿತು. ಅವಳು ಯೂಶ್ವಲಿ ಸ್ವೀಟ್ಸ್ ಎಲ್ಲ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಬಟ್ ಇದು ತುಂಬ ಇಷ್ಟಪಟ್ಟು ತಿಂದಳು. ಆ್ಯಂಡ್ ಅಲ್ಲಿಂದ ನಾವು ಡೈರೆಕ್ಟಾಗಿ ಹೊರಟಿದ್ದು ಅಂತಂದರೆ ಡಿ ಮಾರ್ಟ್ಗೆ. ಡಿ ಮಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ನಾವು ಆಲ್ಮೋಸ್ಟ್ ಒಂದು 3 ಮಂತ್ಸ್ ಮೇಲಾಯಿತು ಡಿ ಮಾರ್ಟ್ ಕಡೆ ಬರದೆ. ಹಾಗೆ ಇವತ್ತೊಂದಷ್ಟು ಶಾಪಿಂಗ್ ಎಲ್ಲ ಇತ್ತು ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಓ, ಅದು ಚಂದ ಇತ್ತು ಮೆಟೀರಿಯಲ್. ಒಯ್ದು ಇದರಲ್ಲಿ ಅದು ಒಯ್ದು ನೋಡಿ, ಅವ್ರು ಇನ್ನೂ ಜೀನ್ಸ್ ಹುಡುಕ್ತಾನೇ ಇದ್ದಾರೆ ಇಲ್ಲಿ. ಹಾಗೆ ಈ ಸತಿ ಅಂತೂ ಮೆನ್ಸ್ ಕಲೆಕ್ಷನ್ ತುಂಬ ಚೆನ್ನಾಗಿತ್ತು. ಕೆಲವೊಂದೆಲ್ಲ ಶರ್ಟ್ಸ್ ಆಗಿರ್ಬೋದು ಆ್ಯಂಡ್ ಜೀನ್ಸ್ ಪ್ಯಾಂಟ್ಗಳು ಎಲ್ಲನೂ. ಹಸ್ಬೆಂಡ್ ಕೂಡ ಇದಕ್ಕಿಂತ ಮುಂಚೆ ಯಾವತ್ತೂ ಡಿಮಾರ್ಟಲ್ಲಿ ತೊಗೊಂಡಿರಲಿಲ್ಲ, ಬಟ್ ಈ ಸತಿ ಅವ್ರಿಗೆ ತುಂಬ ಇಷ್ಟ ಆಗಿಬಿಟ್ಟು ಕೆಲವೊಂದೆಲ್ಲ ತೊಗೊಂಡ್ರು. ಹಾಗೆ ನಾವಿಲ್ಲಿ ನೋಡಿ ಮಿರರ್ ಮುಂದೆ ನಿಂತ್ಕೊಂಡಿದ್ದೀವಿ. ಪಾಪು ಕೂಡ ಆಟ ಆಡ್ಕೊಂಡಿದ್ಲು, ಅವಳಿಗೂ ಕೂಡ ಊಟ ಎಲ್ಲ ಆಗಿತ್ತಲ್ವ, ಬಟ್ ಮಲ್ಕೊ ಅಂತಂದರೆ ಮಲ್ಕೊಳ್ತಾನೆ ಇರಲಿಲ್ಲ. ಕಾರಲ್ಲಿ ಬರ್ತಾ ನಾನು ಮಲ್ಗ್ಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅವಳು ಮಲಗೋಕ್ಕೆ ರೆಡಿಲ್ಲ. Because ಅವಳಿಗೆ ಬೀಚ್ಗೆ ಹೋಗೋಕ್ಕಿದೆ ಅಂತ ಹೇಳ್ಬಿಟ್ಟು ಮ್ಯಾಂಗ್ಳೂರ್ ಬಂದಿದ್ದ ನಂತರ ನಾವು ಬೀಚ್ಗೆ ಹೋಗದೆ ಹೋಗೋದೇ ಇಲ್ಲ ಮನೆಗೆ, ಅವಳಿಗೆ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ಬೋದು ಅಂತ ಹೇಳಿ. ಹಾಗಾಗಿ ಅದನ್ನೇ ಫಿಕ್ಸ್ ಮಾಡಿಕೊಂಡು ನಾನು ನಿದ್ದೆ ಮಾಡಲ್ಲ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಬಿಟ್ಟಿದ್ಲು. ಆ್ಯಂಡ್ ನಾವಿಲ್ಲಿ ಶಾಪಿಂಗ್ ಬಂದಾಗ ಗೊತ್ತಲ್ವ, ಮಕ್ಕಳಂತೂ ತುಂಬ ಖುಷಿಯಾಗಿರ್ತಾರೆ. ಅಲ್ಲಿ ಇಲ್ಲಿ ಎಲ್ಲ ಐಟಮ್ಸ್ ಇರುತ್ತೆ, ಅದನ್ನೆಲ್ಲ ಎಳ್ದಾಕೋದು ಆ ಥರ ಮಾಡೋಕ್ಕೆ. ಹಾಗೆ ಅವಳಿಗೊಂದು ಶೂ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಆ್ಯಂಡ್ ತುಂಬ ಲೇಸ್ ಎಲ್ಲ ಇರೋ ಥರ ಶೂ ಎಲ್ಲ ಅಂದರೆ ಅವಳೆಲ್ಲ ಬಿಚ್ಕೊಂಡು ಆಮೇಲೆ ನಡೆಯೋಕ್ಕೂ ಕಷ್ಟ, ಒಂದು ಸ್ವಲ್ಪ ಬಿಚ್ಚೋಗ್ಬಿಟ್ರೆ ಆಮೇಲೆ ಬಿದ್ದೋಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿಬಿಟ್ಟು ಈ ಥರ ಕ್ಯಾನ್ವಾಸ್ ಶೂಸ್ ಥರ ಇರುತ್ತಲ್ವ, ಅದನ್ನು ನೋಡೋಣ ಅಂತ ನೋಡ್ತಾ ಇದ್ವಿ. ಚೆನ್ನಾಗಿರೋದಿತ್ತು ಕಲೆಕ್ಷನ್ ಮಕ್ಕಳದ್ದು ಕೂಡ ಶೂಸ್ ಎಲ್ಲ. ಹಾಗೆ ಅದನ್ನು ಕೂಡ ಎಲ್ಲ ತೊಗೊಂಡ್ವಿ ಬೇಕಾಗಿರೋದು ಏನೇನು ಅಂತ. ನಾನೇನು ಈ ಸತಿ ಜಾಸ್ತಿ ಏನು ಶಾಪಿಂಗ್ ಮಾಡಿರಲಿಲ್ಲ. ಒಂದು ಪ್ಯಾಂಟ್ ತೊಗೊಂಡೆ, ಬಿಟ್ಟು ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ. ಹಾಗಾಗಿ ಅಲ್ಲಿಂದ ಮತ್ತೆ ಎಲ್ಲ ಬಿಲ್ಲಿಂಗ್ ಮಾಡಿಸ್ಕೊಂಡು ಇವಾಗ ಹೊರಗಡೆ ಬಂದಿದ್ದೀವಿ. ಡಿ ಮಾರ್ಟಿಗೆ ಬಂದರೆ ಸಾಫ್ಟಿ ಅಂತೂ ಕಂಪಲ್ಸರಿ ಅಂತಲೇ ಹೇಳ್ಬೋದು. ಹಾಗೆ ಸಾಫ್ಟಿ ಮತ್ತು ನನಗೆ ಸಾಫ್ಟಿ ಇಷ್ಟ ಆಗುತ್ತೆ, ಬಟ್ ನನಗೆ ಪಾಪ್ಕಾರ್ನ್ ಜಾಸ್ತಿ ಇಷ್ಟ ಆಗುತ್ತೆ. ಹಾಗಾಗಿ ಪಾಪ್ಕಾರ್ನ್ ತೊಗೊಂಡೆ ನಾನಂತೂ. ಆ್ಯಂಡ್ ಇವಳಿಗೆ ಫಸ್ಟ್ ಏನಂದರೆ ಮಿಕ್ಸ್ ಫ್ಲೇವರ್ ಕೊಡ್ತಾರಲ್ವ, ಅವಳಿಗೆ ಚಾಕ್ಲೇಟ್ ಫ್ಲೇವರ್ ಇಷ್ಟ ಆಗಲ್ಲ, ಕಪ್ಪಗಿರೋದು ಬೇಡ ನನಗೆ ಅಂತ ಹೇಳ್ಬಿಟ್ಟು ಅಳೋಕ್ಕೆ ಶುರು ಮಾಡಿದ್ಲು. ಅದಾಗಿದ ನಂತರ ಮತ್ತೆ ಹೋಗಿ ವೆನಿಲಾ ಹಾಕಿಸ್ಕೊಂಡು ಬಂದರು. ಸೊ ಅದನ್ನು ಇವಾಗ ಸ್ವಲ್ಪ ಸ್ಪೂನಲ್ಲಿ ಕೊಡ್ತಾ ಇದ್ದಾರೆ, because ಇಲ್ಲ ಅಂತಂದರೆ ಅವಳು ತಿನ್ನುವಷ್ಟರಲ್ಲಿ ಎಲ್ಲ ಕರಗಿ ಹೋಗ್ಬಿಡತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಿನ್ನಿಸ್ಬಿಟ್ಟು ಆಮೇಲೆ ಅವಳಿಗೆ ಕೊಟ್ಟರೆ ಅವಳೇ ತಿನ್ಕೊತಾಳೆ ಅಂತ ಹೇಳಿ ಆ ಥರ ಮಾಡಿದ್ವಿ. ಈ ಥರ ಎಲ್ಲಾದರೂ ಚಿಕ್ಕ ಮಕ್ಕಳೆಲ್ಲ ಇದ್ದಾಗ ಹೊರಗಡೆ ಹೋಗ್ತೀರಾ ಅಂತಂದರೆ ಒಂದು ಬೌಲು ಒಂದು ಸ್ಪೂನು ತೊಗೊಂಡು ಹೋಗೋದು ಮಾತ್ರ ಮಿಸ್ ಮಾಡಲೇಬೇಡಿ. ನಾನಂತೂ ಎಲ್ಲ ಕಡೆಗೂ ಕ್ಯಾರಿ ಮಾಡ್ಕೊಂಡು ಹೋಗ್ತೀನಿ. ಇಲ್ಲ ಅಂತಂದರೆ ಹೋಟೆಲ್ ಎಲ್ಲಾದರೂ ಹೋದಾಗ ಅವಳು ಕರೆಕ್ಟಾಗಿ ತಿಂದಿಲ್ಲ ಅಂತಂದರೆ ಸ್ವಲ್ಪ ಪಾರ್ಸೆಲ್ ಆದರೂ ತೊಗೊಂಡು ಬರ್ಬೋದು, ತಿನ್ಸೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಿ ಕವರಲ್ಲೆಲ್ಲ ಕಟ್ಟಿ ಕೊಟ್ಟಿರ್ತಾರಲ್ವ, ಅದೆಲ್ಲ ಅಂತಂದರೆ ಆಮೇಲೆ ಚೆಲ್ಲೋಗೋದು ಆ ಥರ ಎಲ್ಲ ಆಗುತ್ತೆ. ಸೊ ಬೌಲಲ್ಲಿ ಹಾಕ್ಕೊಂಡು ಆರಾಮ್ಸೆ ತಿನ್ಕೋಬೋದು ಅಂತ ಹೇಳಿ ಯಾವಾಗಲೂ ಕ್ಯಾರಿ ಮಾಡ್ತೀನಿ.
ಫ್ರೆಂಡ್ಸ್, ನಾವಿವಾಗ ಕದ್ರಿ ಪಾರ್ಕಿಗೆ ಬಂದಿದ್ವಿ ಫ್ರೆಂಡ್ಸ್. ಪಾಪನ ಸ್ವಲ್ಪ ಹೊತ್ತು ಇಲ್ಲಿ ಆಟ ಆಡಿಸ್ಬಿಟ್ಟು ಆಮೇಲೆ ಬೀಚ್ ಸೈಡ್ ಹೋಗೋಣ ಅಂತ, ಬೀಚ್ ಕಡೆ. ಹಾಗಾಗಿ ಇವಾಗ ಇಲ್ಲಿ ಬಂದಿದ್ದೀವಿ. ನೋಡೋಣ, ಚೆನ್ನಾಗಿದೆ. ಇವಾಗ ಮಕ್ಕಳು ತುಂಬ ಜನ ಇದ್ದಾರೆ. ಮೋಸ್ಟ್ಲಿ ಸ್ಕೂಲಿಂದ ಪಿಕ್ನಿಕ್ ಥರ ಏನೋ ಕರ್ಕೊಂಡು ಬಂದಿದ್ದಾರೆ, ಹಾಗಾಗಿ ಅನ್ಸುತ್ತೆ. ಇವಳಂತೂ ಫುಲ್ ಎಕ್ಸೈಟ್ ಆಗಿದ್ದಾಳೆ. ಜಾರು ಬಂಡೆ ಇದೆ, ಅದ್ರಲ್ಲಿ ಆಟ ಆಡ್ಬೋದು ಅಂತ ನೋಡಿ. ಸೊ ಇಲ್ಲಿ ಟಾಯ್ ಟ್ರೈನ್ ಬೇರೆ ಇದೆ ಫ್ರೆಂಡ್ಸ್. ನೋಡೋಣ, ಅಲ್ಲಿ ಟಿಕೆಟ್ ತಗೋಬೇಕು.
ನಾವಂತೂ ಮಗಳನ್ನ ಕರ್ಕೊಂಡು ಫಸ್ಟ್ ಟೈಮ್ ಕದ್ರಿ ಪಾರ್ಕಿಗೆ ಬಂದಿರೋದು. ನೋಡೋಣ ಹೆಂಗಿದೆ ಪ್ಲೇ ಏರಿಯಾ ಅಂತ ಹೇಳಿಬಿಟ್ಟು ಬಂದ್ವಿ. ಬಟ್ ಪರವಾಗಿಲ್ಲ. ಬಟ್ ಜಾರುಬಂಡೆ ಅವಳಿಗೆ ತುಂಬ ಇಷ್ಟ ಆಟ ಆಡೋಕ್ಕೆ. ಬಟ್ ಏನಂದರೆ ಒಂದು ಸ್ವಲ್ಪ ಎತ್ತರದಿತ್ತು. ಬಟ್ ಇಲ್ಲೇನಂದರೆ ಜಾರುಬಂಡೆ ಸ್ವಲ್ಪ ದೊಡ್ಡ ಮಕ್ಳಿಗೆಲ್ಲ ಚೆನ್ನಾಗಿರುತ್ತೆ. 1.5 ಇಯರ್ಸ್, 3 ಇಯರ್ಸ್ ಅವ್ರಿಗೆಲ್ಲ ಅಷ್ಟೊಂದು ಕಂಫರ್ಟೇಬಲ್ ಇರಲ್ಲ ಅಂತ ಅನಿಸುತ್ತೆ. Because ಸ್ವಲ್ಪ ಎತ್ತರ ಇದೆ, ಸ್ಲೋಪ್ ಕೂಡ ಸ್ವಲ್ಪ ಜಾಸ್ತಿ ಇದೆ. ತುಂಬ ಅಭ್ಯಾಸ ಇದ್ದರೆ ಓಕೆ, ಇಲ್ಲ ಅಂತಂದರೆ ಅಪರೂಪಕ್ಕೆಲ್ಲ ಬಂದರೆ ಅವಳಿಗೆ ಸ್ವಲ್ಪ ಭಯ ಆಗಿಬಿಡ್ತು.
ಬೇಡ.
ಆಯಿಲ್ಲ. ಹೇ, ಅಲ್ಲೆಲ್ಲ ಇಲ್ಲಿ.
ಇಲ್ಲಿ ಬಾ, ಎಂತ ಆಯ್ತು, ಬಾ ಇಲ್ಲಿ.
ಹೇ, ಇದ್ದಾರೆಡ.
ಡುಮ್ಮಕ್ಕ.
ಇಲ್ಲೇನಪ್ಪ ಅಂತಂದರೆ ಟಾಯ್ ಟ್ರೈನ್ ಇತ್ತು, ಅದರಲ್ಲಿ ಕೂರ್ಸೋಣ ಅಂತ ಅಂದ್ಕೊಂಡ್ವಿ. ಬಟ್ ಏನಂದರೆ ತುಂಬ ಹೊತ್ತು ವೆಯ್ಟ್ ಮಾಡಬೇಕು, ಇನ್ನೂ ಒಂದು ಅಷ್ಟು ಜನ ಬರೋ ತನಕ ವೆಯ್ಟ್ ಮಾಡೋದು ಯಾರು ಅಂತ ಹೇಳ್ಬಿಟ್ಟು ಆಮೇಲೆ ಹೊರಟ್ವಿ. ಬೇರೆ ಕಡೆ ಎಲ್ಲ ಇರುತ್ತಲ್ವ, ಇನ್ನೊಂದ್ಸಲಿ ಬಂದಾಗನೂ ಕೂರಿಸ್ಕೋಬೋದು ಅಂತ ಹೇಳಿ ಅಂದ್ಕೊಂಡ್ವಿ. ಅವಳು ಇಲ್ಲಿ ಆಟ ಆಡೋದು ಜಾಸ್ತಿ ಇಂಟ್ರೆಸ್ಟ್ ಅಂತ ಅಂದ್ಕೊಂಡ್ಬಿಟ್ಟು ಇಲ್ಲೇ ಆಟ ಆಡೋಣ, ಅಲ್ಲೆಲ್ಲ ಹೋಗೋದು ಬೇಡ ಅಂತ ಹೇಳಿದ್ಲು. ಸರಿ ಅಂತ ಇಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ.
ಸ್ಪೀಡ್ ಮಾಡಕ್ಕೆ ಇನ್ನದೆ ಬೇರೆ.
ಪಾಪುನ ಪಾರ್ಕಲ್ಲಿ ಆಟ ಆಡಿಸ್ಬಿಟ್ಟು ಅಲ್ಲಿಂದ ನಾವು ಡೈರೆಕ್ಟಾಗಿ ಹೊರಟಿದ್ದು ಬಂದು ಬೀಚ್ ಹತ್ರ. ಬೀಚ್ ಕಡೆ ಬಂದ್ವಿ. ಇಲ್ಲಿ ಬರ್ತಾನೆ ಪಾಪು ಕಾರ್ ಹತ್ತಿದ ತಕ್ಷಣವೇ ನಿದ್ದೆ ಮಾಡಿಬಿಟ್ಲು. ಅವಳಿಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಯಾವಾಗಲೂ ಮಧ್ಯಾಹ್ನ ನಿದ್ದೆ ಮಾಡ್ತಿದ್ಲಲ್ವ, ಇವತ್ತು ನಿದ್ದೆನೇ ಆಗಿರಲಿಲ್ಲ. ಹಾಗಾಗಿ ಅವಳು ಕೂಡ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಇನ್ನು ಬೀಚ್ ಹತ್ರ ಬಂದಾಗಿತ್ತು, ಬಟ್ ಅವಳು ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಸ್ವಲ್ಪ ಹೊತ್ತು ಕಾರಲ್ಲೇ ನಿದ್ದೆ ಮಾಡಲಿ, ಆಮೇಲೆ ಅವಳನ್ನು ಕರ್ಕೊಂಡು ಹೋಗೋಣ ಬೀಚ್ ಹತ್ರ ಅಂತ ಹೇಳಿ ಅಂದ್ಕೊಂಡ್ವಿ. Because ಅವಳಿಗೂ ಸ್ವಲ್ಪ ನಿದ್ದೆ ಆದರೆ ಅವಳು ಆಟ ಆಡೋಕ್ಕೆ ಅವಳಿಗೂ ಖುಷಿ ಆಗುತ್ತೆ. ಇಲ್ಲ ಅಂತಂದರೆ ಸುಮ್ಮನೆ ಕ್ರ್ಯಾಂಕಿಯಾಗಿ ಆಡಿಕೊಂಡು ಇರೋದಕ್ಕಿಂತ ಚೆನ್ನಾಗಿ ನಿದ್ದೆ ಆದರೆ ಆಮೇಲೆ ಹೋಗ್ಬೋದಲ್ವ ಅಂತ ಅಂದ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಹಾಗೆ ಡಿಮಾರ್ಟಿಂದ ನಾನು ಹೋದಾಗೆಲ್ಲ ಪಾಪ್ಕಾರ್ನ್ ತೊಗೋತೀನಿ, ನನಗೇನೋ ತುಂಬ ಇಷ್ಟ ಆಗುತ್ತೆ ಈ ಚೀಸ್ ಪಾಪ್ಕಾರ್ನ್ ಬರುತ್ತಲ್ವ, ಅದು ತುಂಬ ರೀಸನೇಬಲ್ ಪ್ರೈಸ್ ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಮಿಸ್ ಮಾಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಅದನ್ನು ಟೇಸ್ಟ್ ಮಾಡ್ತಾ ಇದ್ದೀನಿ ಕುತ್ಕೊಂಡು. ಆ್ಯಂಡ್ ಅವಳು ಕೂಡ ಒಂದು ಸ್ವಲ್ಪ ಹೊತ್ತಲ್ಲಿ ಎದ್ಲು. ಅದಾಗಿದ ನಂತರ ನೋಡಿ ಇಲ್ಲಿ ಒಂಟೆ ಸವಾರಿ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಗಟ್ಟಿ ಕೂಲ್. ಬಾಯ್. ಓಯ್ ಚುಚ್ಚು. ನೋಡಿ ಫ್ರೆಂಡ್ಸ್, ಇವಾಗ ಬೀಚುಗೆ ನೀರಿಗೆ ಇಳಿಬೋದು. ಲಾಸ್ಟ್ ಟೈಮ್ ಬಂದಿದ್ದಾಗ ನಾವು ನೀರಿಗೆ ಇಳಿಯೋ ಥರ ಇರಲಿಲ್ಲ. ನಂಗೆ ಇಳಿಗೇನೂ ಇಳಿಯಲ್ಲ, ಬಟ್ ಸ್ವಲ್ಪ ಕೆಳಗಡೆವರೆಗೂ ಹೋಗೋ ಥರ ಇದೆ ಇವತ್ತು. ಇಲ್ಲ ಅಂತಂದರೆ ಇಲ್ಲಿ ತನಕ ಹಗ್ಗ ಹಾಕಿದ್ರು, ಅವಾಗ ಹೋಗೋಕ್ಕಾಗಿರ್ಲಿಲ್ಲ. ಇವಾಗ ಅಲ್ಲಿ ಹೋಗಿ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ವೆಟ್ಟಿರತ್ತಲ್ವ, ಅಲ್ಲಿ ಆಟ ಆಡೋಕ್ಕೆ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಅವಳಿಗೆ ಇಷ್ಟ ಆಗುತ್ತೆ ಒಂದೊಂದ್ಸಲಿ. ಇಲ್ಲ ಅಂತಂದರೆ ಈ ಕಡೆ ಇಲ್ಲೇ ಮೇಲೆ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇವ್ರು ನೋಡಿ ಇಲ್ಲಿ ಹೋಗ್ತಾ ಇದ್ದಾರೆ. ಬರೋವಾಗ ಚೆನ್ನಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ ಆಯಿತಾ. ಇದು ಕರ್ಕೊಂಡು ಹೋಗೋಣ ಅಂತ ನೋಡಿ ಬರ್ತಾ ಇದ್ದಾರೆ. ನೋಡಿ ಗೈಸ್. ಏಯ್ ಒಪ್ಪಿ ಒಪ್ಪತ್ತ ಹೆಂಗತ್ತ ಚೂಪತ್ತ. ಹ್ಮ್ ಹ್ಮ್
ಹೌದು ನೋಡಿ, ಅಪ್ಪ ಮಗಳು ಇಬ್ರು. ಎಲ್ಲ ಇದೆ ಟಾಯ್ಸ್.
ಆಗಲೇ ಒಂಟೆ ಸವಾರಿ ಹೋಗಿದ್ರಲ್ವ, ಅದಕ್ಕೆ 100 ರೂಪಾಯಿ ತೊಗೊಂಡ್ರು. ಪರವಾಗಿಲ್ಲ, ಚೆನ್ನಾಗೇ ಇತ್ತು. ಅವಳಿಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡ್ವಿ. ಅವಳು ಕೂಡ ತುಂಬ ಇಷ್ಟಪಟ್ಲು ಆ್ಯಂಡ್ ಖುಷಿ ಆಯಿತು ಅವಳಿಗೂ. ಪಾರ್ಕಿಂದ ಹೊರಡಬೇಕಾದ್ರೇ ಪಪ್ಪು ಡ್ರೆಸ್ ಕೂಡ ಚೇಂಜ್ ಮಾಡಿದ್ರಿಂದ ಇಲ್ಲಿ ಬಂದು ಆರಾಮ್ಸೆ ಆಟ ಆಡೋ ಥರ ಡೈರೆಕ್ಟಾಗಿ ಆಟ ಆಡೋಕ್ಕೇ ಬಂದ್ಲು. ಇಲ್ಲ ಅಂತಂದರೆ ಮತ್ತೆ ತಿರ್ಗಾ ಡ್ರೆಸ್ ಚೇಂಜ್ ಮಾಡಬೇಕಿತ್ತು. ಪ್ಯಾಂಟ್ ಹಾಕಿಸ್ತೀನಿ ನಾನು, ಬೀಚಲ್ಲೆಲ್ಲ ಆಟ ಆಡ್ತಾಳೆ ಅಂತಂದರೆ ಮರಳಿರತ್ತಲ್ವ, ಅಲ್ಲೆಲ್ಲ ಆಟ ಆಡೋದ್ರಿಂದ ಸೊ ಕಿರಿಕಿರಿ ಆಗಲ್ಲ ಆಮೇಲೆ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ. ಆ್ಯಂಡ್ ಅಪ್ಪ ಮಗಳು ಇಬ್ಬರೂ ಇಲ್ಲಿ ನೀರ ಹತ್ರ ಹೋಗಿದ್ದಾರೆ. ಸ್ವಲ್ಪ ಕಾಲಿಗೆ ನೀರು ಬರುತ್ತಲ್ವ ಅಷ್ಟೇ, ವೇವ್ಸ್ ಏನು ಜಾಸ್ತಿ ಬರೋ ಹತ್ರ ಏನೂ ಹೋಗಲ್ಲ. ದೂರದಿಂದ ನಿಂತ್ಕೊಂಡು ಒಂದು ಸ್ವಲ್ಪ ಕಾಲು ಒದ್ದೆ ಆಗೋ ಥರ ಕರ್ಕೊಂಡು ಹೋಗ್ತಾರೆ. Because ಮಕ್ಕಳನ್ನ ಎಲ್ಲ ಈ ಥರ ಪ್ಲೇಸಿಗೆ ಕರ್ಕೊಂಡು ಬಂದಾಗ ಎಷ್ಟು ಜಾಗ್ರತೆಯಿಂದ ಇದ್ರೂ ಸಾಕಾಗಲ್ಲ. Because ಅವರು ರಪ್ಪಂತ ನೀರು ಕಂಡಿದ ತಕ್ಷಣ ಓಡ್ಬಿಡ್ತಾರೆ ನೀರು ಕಡೆಗೆ. ಅದಕ್ಕೋಸ್ಕರ ತುಂಬ ಜಾಗ್ರತೆಯಿಂದ ಇರಬೇಕು. ಹಾಗೆ ನಾನೇ ಇಲ್ಲಿ ಸೈಡಲ್ಲಿ ಕುತ್ಕೊಂಡು ಸುಮ್ಮನೆ ಮರಳಲ್ಲೇ ಈ ಥರ ಗುಂಡಿ ಮಾಡ್ತಾಯಿದ್ದೀನಿ. ಆಮೇಲೆ ಒಂಥರ ಅವಳು ಬಂದಾಗ ತೋರಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಅವಳಿಗೂ ಈ ಥರ ಎಲ್ಲ ಆಟ ಆಡೋದು ತುಂಬ ಇಷ್ಟ ಮರಳಲ್ಲಿ. ಅದೊಂದು ಸ್ವಲ್ಪ ಒದ್ದೆ ಮರಳಂದರೆ ಎಂತ ಏನಾದರೂ ಒಂದು ಶೇಪೆಲ್ಲ ಚೆನ್ನಾಗಿ ಮಾಡೋದಕ್ಕಾಗತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಈ ಕಡೆ ಬಂದು ಕುತ್ಕೊಂಡಿದ್ವಿ. ನಾವು ಬಂದಾಗ ಸನ್ಸೆಟ್ ಕೂಡ ಆಗೋಗಿತ್ತು. ಪಾಪು ಇಲ್ಲಿ ಮಲ್ಕೊಂಡಿದ್ಲಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ನಾವು ಬೀಚ್ ಹತ್ರ ಬರೋದು. ಹಾಗಾಗಿ ನೋಡ್ಬೇಕಂದ್ರೆ ಸನ್ಸೆಟ್ ಕೂಡ ಆಗಿತ್ತು. ಬಟ್ ತುಂಬಾ ಜನ ಇದ್ದರು ಆಯಿತು, ಎಷ್ಟು ಜನ ಇದ್ದರು ಗೊತ್ತಾ, ತುಂಬ ಬೇರೆ ಬೇರೆ ಕಡೆಯಿಂದ ಬಂದಿರೋರು ಕೂಡ ತುಂಬ ಜನ. ಬೀಚಿಗೆ ಬಂದರೆ ಅವಳಿಗೆ ಈ ಕಪ್ಪೆ ಚಿಪ್ಪನ್ನು ಹೆಕ್ಕೋದು ಅಂತಂದರೆ ತುಂಬಾ ಇಷ್ಟ. ಮನೆಯಿಂದ ಹೇಳ್ತಾನೆ ಇದ್ಲು, ಬೀಚ್ಗೆ ಹೋಗೋಣ, ಕಪ್ಪೆ ಚಿಪ್ಪೆಲ್ಲ ತಗೋಬೇಕು ನಾನು ಅಂತ ಹೇಳಿ ಹೇಳ್ತಾ ಇದ್ಲು. ಇವಾಗ ನೋಡಿ ಅಪ್ಪ ಮಗಳು ಇಬ್ಬರೂ ಕಪ್ಪೆ ಚಿಪ್ಪು ಹೆಕ್ತಾ ಇದ್ದಾರೆ. ಇವತ್ತಂತೂ ತುಂಬಾ ಆ ಹೊತ್ತು ಆಟ ಆಡಿದ್ಲು ಅಂತಲೇ ಹೇಳ್ಬೋದು. ಬೀಚ್ ಹತ್ರ ನಾವು ಆಲ್ಮೋಸ್ಟ್ ಒಂದು 4:30 ಹತ್ತತ್ರ ಬಂದಿದ್ವಿ. ಬಟ್ ಆಮೇಲೆ ಹೊರಡ್ಬೇಕಾದ್ರೇ 6:30 ಆಗಿತ್ತು. ಅವಳಿಗಂತೂ ಆಟ ಆಡ್ಕೊಂಡೇ ಇರೋಣ, ಇನ್ನೂ ಹೋಗೋದು ಬೇಡ ಅಂತ ಹೇಳ್ತಾನೆ ಇದ್ಲು. ಆಮೇಲೆ ಸ್ವಲ್ಪ ಕತ್ಲಾಯಿತು ಅಂತಂದಾಗ ಹೆಂಗೋ ಕನ್ವಿನ್ಸ್ ಮಾಡಿ ಆಮೇಲೆ ಕರ್ಕೊಂಡು ಬಂದ್ವಿ. ಇಲ್ಲೇನಂದರೆ ಚೆನ್ನಾಗಿದೆ ಬಾತ್ರೂಮ್ ಅದೆಲ್ಲನೂ ಕ್ಲೀನಾಗೇ ಇದೆ. ಸೊ ನೀವು ಕೈಕಾಲೆಲ್ಲ ಕ್ಲೀನಾಗಿ ತೊಳೆಸ್ಬಿಟ್ಟು ಆಮೇಲೆ ಕರ್ಕೊಂಡು ಹೋಗ್ಬೋದು. ಕೆಲವೊಂದು ಬೀಚ್ ಹತ್ರ ಏನಿರುತ್ತೆ, ಒಂದು ವಾಶ್ರೂಮ್ ಕೂಡ ಕರೆಕ್ಟಾಗಿರಲ್ಲ, ಹಾಗಿರುತ್ತೆ. ಬಟ್ ಇಲ್ಲಿ ಚೆನ್ನಾಗಿತ್ತು. ಸೊ ಇಲ್ಲೇ ಎಲ್ಲ ಕೈಕಾಲೆಲ್ಲ ಚೆನ್ನಾಗಿ ತೊಳೆಸಿ ಆಮೇಲೆ ಕರ್ಕೊಂಡು ಹೋದ್ವಿ.
ಓಪನಾ?
ಫ್ರೆಂಡ್ಸ್, ಆಕಾಶ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ, ವಾವ್, ನನಗಂತೂ ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅಂತ ಅನ್ನಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ನಾವಿಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಹಸ್ಬೆಂಡ್ ಹೀಗೆ ಹಿಂಗೆ ಹೋಗಿದ್ದಾರೆ, ಕಾರ್ನ್ ಏನಾದ್ರು ತೊಗೊಂಡು ಬರ್ತೀನಿ, ತಿನ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿ. ಹಾಗಾಗಿ ಕೈಕಾಲೆಲ್ಲ ತೊಳ್ಕೊಂಡು, ಇವಳ್ದು ಅರ್ಧ ಸ್ನಾನನೇ ಆಯಿತು, because ಅಷ್ಟು ಮರಳಲ್ಲಿ ಆಟ ಆಡಿದ್ಲು. ಹಾಗೆ ಇಬ್ರು ನೋಡೋಣ, ಕಾರ್ನ್ ತೊಗೊಂಡು ಬಂದಿದ್ದಾರಂತೆ.
ಫ್ರೆಂಡ್ಸ್, ಇವತ್ತಂತೂ ಆಕಾಶ ನೋಡೋದೇ ಒಂದು ಹಬ್ಬ ಥರ ಅನ್ನಿಸ್ಬಿಡ್ತು ನನಗಂತೂ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ, ಪಿಂಕ್ ಕಲರಲ್ಲಿ. ನನಗೆ ವಿಡಿಯೋದಲ್ಲಿ ಇಷ್ಟೇ ಕಾಣಿಸ್ತಾ ಇದೆ ಅನಿಸ್ತಾ ಇದೆ, ಬಟ್ ಲೈವಲ್ಲಿ ನೋಡೋಕ್ಕಂತೂ ಸಕ್ಕತ್ತಾಗಿತ್ತು. ಹಾಗೆ ತಗೊಂಡು ಬಂದಿರೋ ಕಾರ್ನನ್ನು ಇಲ್ಲಿ ಕುತ್ಕೊಂಡು ತಿಂದ್ವಿ ಸ್ವಲ್ಪ ಹೊತ್ತು. ಚೆನ್ನಾಗಿ ಗಾಳಿ ಕೂಡ ಬೀಸ್ತಾ ಇತ್ತಲ್ವಾ, ಒಂಥರ ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ಡೇ ಔಟ್ ವ್ಲಾಗ್. ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ please do like, share, comment. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.